ನನ್ನ ಹೆಸರು ಸಿರಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಮ್ಮ ಶಾಲೆಯಲ್ಲಿ ಮೈಸೂರು ಒಡೆಯರು ಹಾಗೂ ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧಗಳು ಎಂಬ ಪಾಠದಿಂದ ಆಶುಭಾಷಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮೊದಲನೆಯದಾಗಿ ಸಿಂಚನ ಕೆ ಇವರು ತಿಳಿಯಪಡಿಸುತ್ತಾರೆ.
ನನಗೆ ಬಂದಿರುವಂತಹ ವಿಷಯ 10ನೇ ಚಾಮರಾಜೇಂದ್ರ ಒಡೆಯರು. ಅದರಲ್ಲಿ ಪ್ರಮುಖ ಕೊಡುಗೆಗಳು: ಮೈಸೂರು ಪ್ರಜಾಪ್ರತಿನಿಧಿ ಸಭೆಯನ್ನು ಪ್ರಾರಂಭಿಸಿದರು. 1881ರಲ್ಲಿ ಕೋಲಾರದ ಚಿನ್ನದ ಗಣಿಯನ್ನು ಆರಂಭಿಸಿದರು. 1882ರಲ್ಲಿ ಬೆಂಗಳೂರು ಮೈಸೂರು ರೈಲು ಮಾರ್ಗವನ್ನು ಆರಂಭಿಸಿದರು. ಆಡಳಿತ ಸೇವೆಗಾಗಿ ಪ್ರತಿಭಾವಂತ ಯುವಕರನ್ನು ಆಯ್ಕೆ ಮಾಡಲು ಮೈಸೂರು ಸಿವಿಲ್ ಸರ್ವಿಸ್ ಪರೀಕ್ಷೆಯನ್ನು ಆರಂಭಿಸಿದರು. 1894 ಶಿಶು ವಿವಾಹ ನಿಷೇಧ ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು. ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರೌಢಶಾಲೆಯನ್ನು ಪ್ರಾರಂಭಿಸಿದರು. ಸ್ವಾಮಿ ವಿವೇಕಾನಂದರು ಅತಿಥಿಯಾಗಿ ಸ್ವಾಗತಿಸಿ ಅವರು ಚಿಕಾಗೋ ಸರ್ವಧರ್ಮ ಸಮ್ಮೇಳನಕ್ಕೆ ಹೋಗಲು ಸಹಾಯ ಮಾಡಿದರು. ಸಂಸ್ಕೃತಿ ಮತ್ತು ಕನ್ನಡ ಪ್ರೇಮಿಗಳಾಗಿದ್ದರು. ಅನೇಕ ಕೃತಿಗಳ ಅನೇಕ ವಿದ್ವಾಂಸರುಗಳಿಗೆ ಆಶ್ರಯ ನೀಡಿದರು. ಧನ್ಯವಾದ.
Good. Next.
ನನಗೆ ಬಂದಿರುವ ವಿಷಯ ರಾಜ ಒಡೆಯರು. ರಾಜ ಒಡೆಯರ ಕೊಡುಗೆಗಳು. ಮೈಸೂರು ಸಾಕಷ್ಟು ದೊಡ್ಡ ರಾಜ್ಯವಾಗಿದ್ದು ಮಾಡಿದ ಕೀರ್ತಿ ಅವರಿಗೆ ಸಲ್ಲಿದೆ. ಶ್ರೀರಂಗಪಟ್ಟಣವನ್ನು ವಿಜಯನಗರ ರಾಜ ಪ್ರತಿನಿಧಿಯಿಂದ ವಶಪಡಿಸಿಕೊಂಡು ರಾಜಧಾನಿಯನ್ನಾಗಿ ಮಾಡಿದರು. ಅನೇಕ ಪ್ರದೇಶಗಳನ್ನು ವಶಪಡಿಸಿಕೊಂಡರು. ಜೀರ್ಣೋದ್ಧಾರಕ್ಕೆ ಸೂಕ್ತವಾದ ಏರ್ಪಾಡನ್ನು ಮಾಡಿದರು. ರಾಜಮುಡಿ ಎಂಬ ಕಿರೀಟವನ್ನು ಮೇಲುಕೋಟೆ ಚೆಲುವರಾಯನ ಸ್ವಾಮಿಗೆ ಅರ್ಪಿಸಿದರು. ಮೈಸೂರು ಸಂಸ್ಥಾನದ ನವರಾತ್ರಿ ಉತ್ಸವವನ್ನು ಶ್ರೀರಂಗಪಟ್ಟಣದಲ್ಲಿ ಆರಂಭಿಸಿದರು. ಧನ್ಯವಾದಗಳು.
ನೆಕ್ಸ್ಟ್.
ನನಗೆ ಬಂದಿರುವ ವಿಷಯ, ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಎಷ್ಟರಲ್ಲಿ ಹಾಗೂ ಯಾವ ಒಪ್ಪಂದದಿಂದ ಕೊನೆಗೊಂಡಿತು? ಎರಡನೇ ಆಂಗ್ಲೋ ಮೈಸೂರು ಯುದ್ಧವು 1784ರಲ್ಲಿ ಮಂಗಳೂರು ಒಪ್ಪಂದದೊಂದಿಗೆ ಕೊನೆಗೊಂಡಿತು.
ನನಗೆ ಬಂದಿರೋ ವಿಷಯ, ಟಿಪ್ಪು ಸುಲ್ತಾನ್ ಎಷ್ಟರಲ್ಲಿ ಮರಣ ಹೊಂದಿದನು? 1799ರಲ್ಲಿ ನಾಲ್ಕನೆಯ ಆಂಗ್ಲೋ ಮೈಸೂರು ಯುದ್ಧ ನಡೆಯಿತು. ಆಗ ಆ ಬ್ರಿಟಿಷರಿಗೂ ಮತ್ತು ಟಿಪ್ಪು ಸುಲ್ತಾನನಿಗೂ ಎರಡು ಸೈನ್ಯಗಳಿಗೂ ಘನಘೋರ ಯುದ್ಧ ಸಂಭವಿಸಿತು. ಆಗ 1799ರಲ್ಲಿ ಟಿಪ್ಪು ಸುಲ್ತಾನ್ ಮರಣ ಹೊಂದಿದನು. ಆ ಮರಣವು ಬ್ರಿಟಿಷರಿಗೆ ಬಹಳ ಸಂತೋಷವನ್ನು ವ್ಯಕ್ತಪಡಿಸಿತು.
Yes, next.
ನನಗೆ ಬಂದಿರೋ ವಿಷಯ, ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ. ದಕ್ಷಿಣ ಭಾರತದಲ್ಲಿ ಹೈದರ್ ಅಲಿಯ ಗಳಿಸುತ್ತಾ ರಾಜಕೀಯವಾಗಿ ಪ್ರಾಬಲ್ಯ. ಬ್ರಿಟಿಷರು ಹೈದರಾಬಾದಿನ ನಿಜಾಮ ಮತ್ತು ಮರಾಠಿಯಲ್ಲಿ ರಾಜಕೀಯ ಅಸಹನೆ ಮಾಡಿಸಿದನು. ಬ್ರಿಟಿಷರು ತಮ್ಮ ಸಾಮಾಜಿಕ ಶ್ರೇಣಿ ಧೋರಣೆಗೆ ಮುಳ್ಳಾಗಿ ಪರಿಗಣಿಸಿದ ಹೈದರ್ ಅಲಿಯ ರಾಜಕೀಯವಾಗಿ ವರ್ಣಿಸಲು ಕೃತಂತ್ರ ನೀತಿಗಳನ್ನು ಮಾಡಲಾರಂಭಿಸಿದರು. ಹೈದರ್ ಅಲಿಯ ವಿರುದ್ಧ ಬ್ರಿಟಿಷರು ಮರಾಠಿ ಮತ್ತು ನಿಜಾಮನೊಂದಿಗೆ ಒಪ್ಪಂದ ಮಾಡಿದರು. 1767ರ ಹೈದರ್ ಅಲಿಯ ಮತ್ತು ನಿಜಾಮ ಬ್ರಿಟಿಷರು ಅಹಿಷ್ಣುತೆ ದೇಶೀಯ ರಾಜ್ಯವಾಗಿದೆ ಆಕಾಟಕ್ಕೆ ಮುತ್ತಿಗೆ ಹಾಕಿದರು. ಹೈದರ್ ಅಲಿಯ ಮಿಂಚಿನ ಸೈನಿಕ ಕಾರ್ಯಾಚರಣೆಯನ್ನು ನಡೆಸಿದನು. 1769ರ ವೇಳೆಗೆ ಆತನ ಸೈನ್ಯ ಮದ್ರಾಸಿನ ಪ್ರಾಂತ್ಯವನ್ನು ತಲುಪಿಸಿ ಬ್ರಿಟಿಷರಲ್ಲಿ ನಡುಕವನ್ನು ಹುಟ್ಟಾಕಿದನು. ಬ್ರಿಟಿಷರು ಹೈದರ್ ಅಲಿಯನೊಂದಿಗೆ ಚರ್ಚೆ ಮತ್ತು ಸಂಧಾನಗಳ ಮೂಲಕ 1769.
ಮದ್ರಾಸನ್ನು ಒಪ್ಪಂದ ಮಾಡಿಕೊಂಡನು.
Good. Next.
ನನಗೆ ಬಂದಿರುವ ವಿಷಯ ಹಲಗಲಿ ಬೇಡರ ದಂಗೆ. ಬಾಗಲಕೋಟೆಯ ಮುಧೋಳ ತಾಲೂಕಿನ ಹಲಗಲಿ ಎಂಬ ಒಂದು ಪುಟ್ಟ ಗ್ರಾಮ. 1857ರ ಬಂಡಾಯದ ಸಂದರ್ಭದಲ್ಲಿ ಬ್ರಿಟಿಷರು ಮತ್ತು ಆಳ್ವಿಕೆಯ ಪ್ರದೇಶದಲ್ಲಿ ಆಯುಧಗಳನ್ನು ನಿರ್ಬಂಧಿಸಿ ಹೊಸ ಕಾನೂನೊಂದನ್ನು ಜಾರಿಗೆ ತಂದನು. ಇದನ್ನು ಹಲಗಲಿಗೂ ಸಹ ಅನ್ವಯಿಸಲಾಯಿತು. ಹಲಗಲಿಯು ಬೇಟೆಯಾಡುವ ಉದ್ದೇಶದಿಂದ ಬಂದೂಕುಗಳನ್ನು ಬ್ರಿಟಿಷರಿಗೆ ಒಪ್ಪಿಸಲು ಸಿದ್ಧವಿರಲಿಲ್ಲ. ಹಲಗಲಿಯ ಸುತ್ತಮುತ್ತಲಿನ ಪ್ರದೇಶಗಳಾದ ಮಟ್ಟೂರು, ಗೋದಾನಿ, ಅಲಗುಂಡಿಯ ಬೇಡರು ಹಲಗಲಿಯ ಬೇಡರೊಂದಿಗೆ ಸೇರಿಕೊಂಡನು. ಹಲಗಲಿಯ ನವೆಂಬರ್ನಲ್ಲಿ ಇಂಗ್ಲಿಷರ ಸೇನೆ ಹಲಗಲಿ ಗ್ರಾಮವನ್ನು ತಲುಪಿತು. ಬಂಡಾಯಗಾರರನ್ನು ಗಲ್ಲಿಗೇರಿಸುವ ಮೂಲಕ ಕೊನೆಗೊಂಡಿತು. ಧನ್ಯವಾದಗಳು.
Next.
ನನಗೆ ಬಂದಿರುವ ವಿಷಯ ಬಸಪ್ಪ ಶಾಸ್ತ್ರಿಯವರಿಗಿದ್ದ ಬಿರುದು ಮತ್ತು ಇವರ ರಚಿಸಿದ ಮೈಸೂರು ರಾಜ್ಯಗೀತೆಯನ್ನು ಹೆಸರಿಸಿ. ಅಭಿನವ ಕಾಳಿದಾಸ ಮತ್ತು ಕಾಯೋ ಶ್ರೀ ಗೌರಿ ಎಂಬುದನ್ನು ರಚಿಸಿದರು.
ನನಗೆ ಬಂದಿರುವ ವಿಷಯ ಅಮರಸುಳ್ಯ ಬಂಡಾಯದಲ್ಲಿ ಬರುವ ವ್ಯಕ್ತಿಗಳ ಹೆಸರುಗಳನ್ನು ತಿಳಿಸಿರಿ. ಸ್ವಾಮಿ ಅಪರಂಪರ, ಕಲ್ಯಾಣ ಸ್ವಾಮಿ, ಪುಟ್ಟಬಸಪ್ಪ.
Good. Next.
ನನಗೆ ಬಂದಿರುವ ವಿಷಯ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳು. ಪ್ರಾಥಮಿಕ ಶಾಲಾ ಶಿಕ್ಷಣ ಶುಲ್ಕ ರದ್ದತಿ, ಹೊಸ ರೈಲು ನಿರ್ಮಾಣ, ಶಿವಸಮುದ್ರ ಜಲವಿದ್ಯುತ್ ಕೇಂದ್ರ ಸ್ಥಾಪನೆ, ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ, ಅನೇಕ ಕಾರ್ಖಾನೆಗಳನ್ನು ನಿರ್ಮಿಸಿದರು.
Next.
ನನಗೆ ಬಂದಿರುವ ವಿಷಯ ಸಂಗೊಳ್ಳಿ ರಾಯಣ್ಣನ ಪಾತ್ರ. ಸಂಗೊಳ್ಳಿ ರಾಯಣ್ಣನು ಕಿತ್ತೂರಿಗಾಗಿ ಹೋರಾಡುವುದು ತನ್ನ ಕರ್ತವ್ಯ ಎಂದು ಭಾವಿಸಿದನು. ಚೆನ್ನಮ್ಮನ ಜೊತೆಯಲ್ಲಿ ಬ್ರಿಟಿಷ್ ವಿರುದ್ಧ ಹೋರಾಡಿದನು. ಸೈನಿಕರನ್ನು ಸಂಘಟಿಸಿದನು. ಗುಪ್ತ ಸಭೆಯನ್ನು ನಡೆಸಿದನು. ಬ್ರಿಟಿಷ್ ಕಚೇರಿಗಳು ಮತ್ತು ಖಜಾನೆಗಳನ್ನು ಲೂಟಿ ಮಾಡಲು ಯತ್ನಿಸಿದನು. ಬ್ರಿಟಿಷ್ ಕಚೇರಿಗಳು ಮತ್ತು ಖಜಾನೆಗಳನ್ನು ಲೂಟಿ ಮಾಡಲು ಯತ್ನಿಸಿದರು. ಬ್ರಿಟಿಷ್ ರಾಯಣ್ಣನನ್ನು ಸೆರೆಹಿಡಿಯಲು ದೇಸಾಯಿಗಳೊಂದಿಗೆ ಕೈಜೋಡಿಸಿದರು. ಸಂಚಿಗೆ ಬಲಿಯಾದ ರಾಯಣ್ಣನನ್ನು ಇಂಗ್ಲಿಷರು ಬಂಧಿಸಿದರು. ನಂದಗಡದಲ್ಲಿ ಗಲ್ಲಿಗೇರಿಸಲಾಯಿತು. ಧನ್ಯವಾದ.
ನೆಕ್ಸ್ಟ್.
ನನಗೆ ಬಂದಿರುವಂಥ ವಿಷಯ ಸಂಗೊಳ್ಳಿ ರಾಯಣ್ಣನನ್ನು ಎಲ್ಲಿ ಗಲ್ಲಿಗೇರಿಸಲಾಯಿತು? ಸಂಗೊಳ್ಳಿ ರಾಯಣ್ಣನನ್ನು ನಂದಗಡದಲ್ಲಿ ಗಲ್ಲಿಗೇರಿಸಲಾಯಿತು.
ನೆಕ್ಸ್ಟ್.
ನನಗೆ ಬಂದಿರುವ ವಿಷಯ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಯಾವ ಒಪ್ಪಂದದೊಂದಿಗೆ ಕೊನೆಯಾಯಿತು? ಮದ್ರಾಸ್ನಲ್ಲಿ ಒಪ್ಪಂದ ಕೊನೆಯಾಯಿತು.
ನನಗೆ ಬಂದಿರುವ ವಿಷಯ ಚಿಕ್ಕ ರಾಜೇಂದ್ರ ಒಡೆಯನಿಗಿದ್ದ ಬಿರುದುಗಳನ್ನು ತಿಳಿಸಿ. ಚಿಕ್ಕದೇವರಾಯನಿಗಿದ್ದ ಬಿರುದುಗಳು, ಚಿಕ್ಕದೇವರಾಜನಿಗಿದ್ದ ಬಿರುದುಗಳು ಕರ್ನಾಟಕ ಕವಿ ಚಕ್ರವರ್ತಿ, ಅಪ್ರತಿಮ ವೀರ, ತೆಂಕಣರಾಜ, ನವಕೋಟಿ ನಾರಾಯಣ.
ನೆಕ್ಸ್ಟ್.
ನನಗೆ ಬಂದಿರುವ ವಿಷಯ ಚಿಕ್ಕದೇವರಾಜ ಒಡೆಯರ ಕಾರ್ಯ ಸಾಧನೆಗಳು. ಇವರು ಸಮರ್ಥ ಯೋಧರು ಹಾಗೂ ಒಳ್ಳೆಯ ಆಡಳಿತಗಾರರು ಆಗಿದ್ದರು. ಇವರ ಕಾಲದಲ್ಲಿ ಅಂಚೆ ವ್ಯವಸ್ಥೆಯು ಜಾರಿಯಲ್ಲಿತ್ತು. ಇವರು ಕಾವೇರಿ ನದಿಯಿಂದ ಚಿಕ್ಕದೇವರಾಜ ನಾಳೆ ಮತ್ತು ದೊಡ್ಡ ದೇವರಾಜ ನಾಳೆ ಎಂಬ ಎರಡು ಕಾಲುವೆಗಳನ್ನು
ನಿರ್ಮಿಸಿ ಅಲ್ಲಿ ಅಧಿಕ ಅಧಿಕ ಪ್ರದೇಶಗಳಿಗೆ ನೀರಾವರಿ ವ್ಯವಸ್ಥೆಯನ್ನು ಪೂರೈಸಿದರು. ಇವರ ಆಸ್ಥಾನದಲ್ಲಿ ಹಲವು ಹಲವು ಅನೇಕ ಕವಿಗಳಿಗೂ ಮತ್ತು ಅನೇಕ ಪಂಡಿತರಿಗೆ ಆಶ್ರಯವನ್ನು ನೀಡಿದರು. ಇವರಿಗಿದ್ದ ಬಿರುದುಗಳು ಕರ್ನಾಟಕ ಕವಿ ಚಕ್ರವರ್ತಿ, ಅಪ್ರಥಮ ವೀರ ಹಾಗೂ ಅಪ್ರಥಮ ವೀರ, ತೆಂಕಣ ರಾಜ, ನವಕೋಟಿ ನಾರಾಯಣ ಎಂಬ ಬಿರುದುಗಳಿದ್ದವು. ಧನ್ಯವಾದಗಳು.
Next.
ನನಗೆ ಬಂದಿರುವ ವಿಷಯ ಬ್ರಿಟಿಷರ ಚೆನ್ನಮ್ಮನನ್ನು ಬೈಲಹೊಂಗಲದಿಂದ ಕೂಸುಗಲ್ಲಿನ ಸೆರೆಮನೆಗೆ ಸ್ಥಳಾಂತರಿಸಿದ್ದೇಕೆ ಅಂತ. ಬ್ರಿಟಿಷರಿಗೆ ಸಂಗೊಳ್ಳಿ ರಾಯಣ್ಣ ಕಿತ್ತೂರು ರಾಣಿ ಚೆನ್ನಮ್ಮನ ಸಹಾಯ ತಗೊಂಡು ಬ್ರಿಟಿಷರ ಬಗ್ಗೆ ಕಾರ್ಯಾಚರಣೆ ನಡೆಸ್ತಿದ್ದಾನೆ ಅಂತ ಅನುಮಾನಪಟ್ಟು ಕಿತ್ತೂರು ರಾಣಿ ಚೆನ್ನಮ್ಮನ ಬೈಲಹೊಂಗಲದಿಂದ ಕೂಸುಗಲ್ಲಿಗೆ ಸ್ಥಳಾಂತರಿಸಿದರು.
Yes. Next.
Sangolli ರಾಯಣ್ಣನನ್ನು ಎಷ್ಟರಲ್ಲಿ ಎಲ್ಲಿ ಗಲ್ಲಿಗೇರಿಸಲಾಯಿತು? ಸಂಗೊಳ್ಳಿ ರಾಯಣ್ಣನನ್ನು 1831ರಲ್ಲಿ ಜನವರಿ 26ರಂದು ನಂದಗಡದಲ್ಲಿ ಗಲ್ಲಿಗೇರಿಸಲಾಯಿತು.
Yes. Next.
ನನಗೆ ಬಂದಿರುವ ವಿಷಯ ಮೈಸೂರಿನ ಒಡೆಯರು. ವಿಜಯನಗರ ಸಾಮ್ರಾಜ್ಯದ ಪತನ ನಂತರ ತಲೆ ಎತ್ತಿ ಅದರ ಸಂಪ್ರದಾಯಗಳನ್ನು ಮುಂದುವರಿಸಿ ಕಳೆದು ಹೋದ ಕರ್ನಾಟಕದ ಘನತೆಯನ್ನು ಸ್ಥಾಪಿಸುವ ರಾಜ್ಯವೇ ಮೈಸೂರು. ಮೈಸೂರು ನಗರದ ಬಳಿಯ ಹದಿನಾಡು ಎಂಬ ಪಾಳೆಯ ಪಟ್ಟಿನಲ್ಲಿ ಶ್ರೀರಂಗಪಟ್ಟಣದ ಮಾಂಡಲಿಕನಿಗೆ ಅಧೀನನಾಗಿ ಚಾಮರಾಜ ಎಂಬುವವನು ಆಳುತ್ತಿದ್ದನು. ಗಂಡು ಮಕ್ಕಳಿಲ್ಲದ ಇವನ ಕಾಲಾನಂತರ ಅವನ ದಳವಾಯಿ ಕಾರುಗಳ್ಳಿಯ ಮಾರನಾಯಕನು ರಾಜ್ಯಾಡಳಿತ ಮಾಡುತ್ತಿದ್ದು ರಾಜಕುಮಾರಿಯನ್ನು ತನಗೆ ವಿವಾಹ ಮಾಡಿಕೊಡಬೇಕೆಂದು ಒತ್ತಾಯ ಮಾಡಿದರು. ಆದರೆ ಅದಕ್ಕೆ ಯಾರೂ ಒಪ್ಪಿಗೆ ನೀಡಲಿಲ್ಲ. ಇದೇ ವೇಳೆಗೆ ಗುಜರಾತಿನ ದ್ವಾರಕೆಯಿಂದ ಯದುರಾಯನು ತನ್ನ ಕೃಷ್ಣರಾಯರೊಂದಿಗೆ ಮೈಸೂರಿಗೆ ಬಂದರು.
ತಾನಾಗಿಯೇ ಮುಂದೆ ಬಂದು ರಾಣಿಗೆ ಸಹಾಯ ಮಾಡಲು ಒಪ್ಪಿ ಮಾರನಾಯಕನನ್ನು ಕೊಂದನು. ಇದರಿಂದ ಸಂತೋಷಗೊಂಡ ರಾಣಿಯು ತನ್ನ ಮಗಳನ್ನು ಯದುರಾಯನಿಗೆ ವಿವಾಹ ಮಾಡಿಕೊಟ್ಟು ರಾಜ್ಯವನ್ನು ನೀಡಿದಾಗ ಒಡೆಯ ವಂಶವು ಸ್ಥಾಪನೆಯಾಯಿತು. ಇದನ್ನು ಯದುರಾಯರಿಂದ ಜಯಚಾಮರಾಜ ಒಡೆಯರ್ವರೆಗೆ 25 ಅರಸರುಗಳು ಆಳಿದರು.
Next.
ನನಗೆ ಬಂದಿರುವ ವಿಷಯ ಕಿತ್ತೂರಿನ ಬಂಡಾಯ, ವೀರರಾಣಿ ಚೆನ್ನಮ್ಮ. ಡಾಲ್ಹೌಸಿಯ ಕಾಲದಲ್ಲಿ 1848ರಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದರು. ಈ ನೀತಿಗೆ ಮೊದಲು ಬಲಿಯಾದ ಕರ್ನಾಟಕ ರಾಜ್ಯ ಕಿತ್ತೂರು ಸಂಸ್ಥಾನ. ಕಿತ್ತೂರು ಸಂಸ್ಥಾನದ ಮಲ್ಲಸರ್ಜನ ಮರಣದ ನಂತರ ಕಿತ್ತೂರು ಸಂಸ್ಥಾನ ಮಲ್ಲಸರ್ಜನ ಮರಣದ ನಂತರ ಚೆನ್ನಮ್ಮಾಳೆ ಆಡಳಿತ ವ್ಯವಹಾರಗಳಲ್ಲಿ ಹೆಚ್ಚು ಆಸಕ್ತಿಯನ್ನು ವಹಿಸಿಕೊಂಡಳು. ಆತನ ಮರಣದ ನಂತರ ಆತನ ಹಿರಿಯ ಮಗನಾದ ಶಿವಲಿಂಗ ರುದ್ರಸರ್ಜನು ಕಿತ್ತೂರು ಸಂಸ್ಥಾನದ ಆಡಳಿತವನ್ನು ಪ್ರಾರಂಭಿಸಿದನು. ಆದರೆ ಆತನ ದೈಹಿಕ ಪರಿಸ್ಥಿತಿಯಿಂದಾಗಿ ಚೆನ್ನಮ್ಮಾಳೆ ನಿಜವಾದ ಆಡಳಿತಗಾರ್ತಿಯಾಗಿ ಆಡಳಿತವನ್ನು ಪ್ರಾರಂಭಿಸಿದಳು. ಶಿವಲಿಂಗ ರುದ್ರಸರ್ಜನ ಮರಣದ ನಂತರ ಶಿವಲಿಂಗಪ್ಪ ಎಂಬ ಹುಡುಗನನ್ನು ದತ್ತು ಪಡೆದು ಆಡಳಿತವನ್ನು ಪ್ರಾರಂಭಿಸಿದಳು. ಆಗ ತ್ಯಾಕರೆ ಎಂಬುವನು ಧಾರವಾಡದಲ್ಲಿ ಕಲೆಕ್ಟರ್ ಮತ್ತು ಪೊಲಿಟಿಕಲ್ ಏಜೆಂಟನಾಗಿದ್ದನು. ಅವನು ಬಾಂಬೆಯ ಗವರ್ನರನಿಗೆ ದತ್ತಕದ ಬಗ್ಗೆ ವರದಿಯನ್ನು ತಿಳಿಸಿ ದತ್ತು ಮಕ್ಕಳ ಹಕ್ಕನ್ನು ನಿರಾಕರಿಸಿ ಚೆನ್ನಮ್ಮ ಕಿತ್ತೂರು ಸಂಸ್ಥಾನವನ್ನು ವಶಪಡಿಸಿಕೊಳ್ಳಲು ಯತ್ನಿಸಿದನು. ವಶಪಡಿಸಿಕೊಳ್ಳಲು ಯತ್ನಿಸಿದನು.
ಕಿತ್ತೂರು ಸಂಸ್ಥಾನ ಬ್ರಿಟಿಷರ ವಶವಾದ ಮೇಲೆ ಚೆನ್ನಮ್ಮ ಮತ್ತು ಮುಂತಾದವರನ್ನು ಬೈಲಹೊಂಗಲ ಕೋಟೆಯ ಸೆರೆಮನೆಯಲ್ಲಿ ಇರಿಸಲಾಯಿತು. ನಂತರ ಚೆನ್ನಮ್ಮಳು ಮರಣ ಹೊಂದಿದಳು. ಧನ್ಯವಾದಗಳು.
Good. Next.
ನನಗೆ ಬಂದಿರುವ ವಿಷಯ ಸುರಪುರ ಬಂಡಾಯ ನಡೆಯುವಾಗ ಇದ್ದ ನಾಯಕನ ಹೆಸರೇನು? ಅವನ ಹೆಸರು ವೆಂಕಟಪ್ಪ ನಾಯಕ.
ನನಗೆ ಬಂದಿರುವ ವಿಷಯ, ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ ಯಾರು ಬ್ರಿಟಿಷ್ ಸೈನ್ಯದ ನಾಯಕತ್ವವನ್ನು ವಹಿಸಿಕೊಂಡರು? ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ ಲಾರ್ಡ್ ಕಾರ್ನ್ ವಾಲಿಸ್ ರವರು ಬ್ರಿಟಿಷ್ ಸೈನ್ಯದ ನಾಯಕತ್ವವನ್ನು ವಹಿಸಿಕೊಂಡರು. ಧನ್ಯವಾದಗಳು.
Good. Next.
ನನಗೆ ಬಂದಿರುವ ವಿಷಯ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳು. ಪ್ರಾಥಮಿಕ ಶಾಲಾ ಶಿಕ್ಷಣ ಶುಲ್ಕ ರದ್ದತಿ, ಅನೇಕ ಕಾರ್ಖಾನೆಗಳನ್ನು ಸ್ಥಾಪಿಸಿದರು. ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ, ಬೆಂಗಳೂರಿನಲ್ಲಿ ಭಾರತ ವಿಜ್ಞಾನ ಕೇಂದ್ರವನ್ನು ಸ್ಥಾಪಿಸಿದರು. ಹೊಸ ರೈಲು ಮಾರ್ಗಗಳನ್ನು ನಿರ್ಮಿಸಿದರು. ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ನೀಡಿದರು.
ನೆಕ್ಸ್ಟ್.
ಶ್ರೀರಂಗಪಟ್ಟಣ ಒಪ್ಪಂದದಲ್ಲಿ ಟಿಪ್ಪುವಿಗಾದ ಎರಡು ಅವಮಾನಕರ ಷರತ್ತುಗಳು. ಟಿಪ್ಪು ತನ್ನ ಅರ್ಧ ರಾಜ್ಯವನ್ನು ಬಿಟ್ಟುಕೊಡಬೇಕಾಯಿತು. ಆ ಟಿಪ್ಪು ಅರ್ಧ ರಾಜ್ಯವನ್ನು ಬಿಟ್ಟುಕೊಡುವವರೆಗೂ ಬ್ರಿಟಿಷರಲ್ಲಿ ತನ್ನ ಎರಡು ಮಕ್ಕಳನ್ನು ಒತ್ತೆ ಆಳಾಗಿ ಇಡಬೇಕಾಯಿತು. 3 ಕೋಟಿ ಲಕ್ಷ ರೂಪಾಯಿಗಳನ್ನು ಯುದ್ಧ ಪರಿಹಾರವಾಗಿ ಬ್ರಿಟಿಷರಿಗೆ ನೀಡಬೇಕು.
ನೆಕ್ಸ್ಟ್.
ನನಗೆ ಬಂದಿರುವ ವಿಷಯ, ಯಾರ ನೇತೃತ್ವದಲ್ಲಿ ಬ್ರಿಟಿಷ್ ಸೈನ್ಯ ಕಿತ್ತೂರಿಗೆ ಮುತ್ತಿಗೆ ಹಾಕಿತು? ಕರ್ನಲ್ ಡಿಕನ್ ರವರ ನೇತೃತ್ವದಲ್ಲಿ ಬ್ರಿಟಿಷ್ ಸೈನ್ಯ ಕಿತ್ತೂರಿಗೆ ಮುತ್ತಿಗೆ ಹಾಕಿತು.
Good. Next.
ನನಗೆ ಬಂದಿರುವ ವಿಷಯ ನಾಲ್ವಡಿ ಕೃಷ್ಣರಾಜ ಒಡೆಯರು ಕಾಲದಲ್ಲಿ ಅನುಪಮ ಸೇವೆ ಸಲ್ಲಿಸಿದ ಪ್ರಖ್ಯಾತ ದಿವಾನರು PN Krishnamurthy, Sir M Visvesvaraya, V V ಮಾಧವರಾಯರು ಮತ್ತೆ sir Mirza Ismail, D Anandamurthy, Kantharaj ಅರಸರು. ಧನ್ಯವಾದಗಳು.
Yes, good. Next.
ನನಗೆ ಬಂದಿರುವಂಥ ವಿಷಯ 1798ರಲ್ಲಿ ಗವರ್ನರ್ ಜನರಲ್ ಆಗಿ ನೇಮಕಗೊಂಡವನು ಯಾರು? 1798ರಲ್ಲಿ ಗವರ್ನರ್ ಜನರಲ್ ಆಗಿ ನೇಮಕಗೊಂಡವನು lord Wellesley.
Yes. Next.
ನನಗೆ ಬಂದಿರುವ ವಿಷಯ ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಪ್ರಮುಖ ಕಾರಣ ತಿಳಿಸಿ. ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಪ್ರಮುಖ ಕಾರಣವೇನೆಂದರೆ ಫ್ರೆಂಚರ ವಸಾಹತು ಆಗಿದ್ದ ಮಾಯೆ ಹೈದರಾಲಿಯ ನಿಯಂತ್ರಣದಲ್ಲಿತ್ತು. ಇದನ್ನು ಬ್ರಿಟಿಷರು ವಶಪಡಿಸಿಕೊಂಡರು.
Good. Next.
ನನಗೆ ಬಂದಿರುವ ವಿಷಯ ಶ್ರೀರಂಗಪಟ್ಟಣ ಅಸಮಾಧಾನ ಒಪ್ಪಂದದ ಷರತ್ತುಗಳು. ಟಿಪ್ಪುವು ತನ್ನ ಅರ್ಧ ರಾಜ್ಯವನ್ನು ಬಿಟ್ಟುಕೊಡಬೇಕಾಯಿತು. ಯುದ್ಧ ನಷ್ಟವಾಗಿ 3 ಕೋಟಿ ರೂಪಾಯಿಗಳನ್ನು ಕೊಡಬೇಕಾಯಿತು ಹಾಗೂ ತನ್ನ ಇಬ್ಬರು ಮಕ್ಕಳನ್ನು ಒತ್ತೆಯಾಗಿ ಇಡಬೇಕಾಯಿತು ಮತ್ತು ಯುದ್ಧ ಸಂದರ್ಭದಲ್ಲಿ ವಶಪಡಿಸಿಕೊಂಡಿದ್ದ ಸೈನಿಕರನ್ನು ಬಿಡುಗಡೆಗೊಳಿಸಬೇಕಾಯಿತು.
Yes, good. Next.
ನನಗೆ ಬಂದಿರುವ ವಿಷಯ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಕಾರಣಗಳು. ಟಿಪ್ಪು ಭಾರತೀಯರ ಒಕ್ಕೂಟ ರಚಿಸಲು ಪ್ರಯತ್ನಿಸಿದನು. ಫ್ರೆಂಚರ ಸಹಾಯಕ ಸೇನಾ ಪದ್ಧತಿಯನ್ನು ಪಡೆದನು. ಸಹಕಾರ ಪಡೆದನು. ವಿದೇಶಕ್ಕೆ ರಾಯಭಾರಿಯನ್ನು ಕಳುಹಿಸಿದನು. ಸಹಾಯಕ ಸೇನಾ ಪದ್ಧತಿಯನ್ನು ನಿರಾಕರಿಸಿದನು.
Yes, good. Next.
ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಮರಾಠರು ಯಾವ ಸ್ಥಳಗಳನ್ನು ವಶಪಡಿಸಿಕೊಂಡರು? ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಮರಾಠರು ಗಜೇಂದ್ರಗಡ, ಲಕ್ಷ್ಮೇಶ್ವರ ಮತ್ತು ಹುಬ್ಬಳ್ಳಿಯನ್ನು ವಶಪಡಿಸಿಕೊಂಡರು.
Okay.
ಇಲ್ಲಿಯವರೆಗೂ ಆಶುಭಾಷಣ ಸ್ಪರ್ಧೆಯನ್ನು ನಡೆಸಿಕೊಟ್ಟ ತಮಗೆಲ್ಲರಿಗೂ ಧನ್ಯವಾದಗಳು ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.